Good morning, good morning, good morning Suzu.
ಪ್ರಕಷ್ಟಪಾಪನಾಶಾಯ ಪ್ರಕೃಷ್ಟಂ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶ ಪ್ರಸೀದ ಪರಮೇಶ್ವರ ಸರ್ವಾತ್ಸಾಧನೋಪಾಯ ಸರ್ವೈಶ್ವರಪ್ರದಾಯಕ ಸಮಸ್ತ ತತ್ಪ್ರತೀಕಾರ ಬಾಲಚಂದ್ರಾಯ ತೇ ನಮಃ. ಶಿರಸಾ ನಮಸ್ಕಾರಂ ಕರೋಮಿ ಮಾತಾ ಮಂಗಲಗೌರಿ ದೇವತಾಭ್ಯೋ ನಮಃ. ಧ್ಯಾನ ಆವಾಹನದುಪಚಾರ ಪೂಜಾ. ಹಾ, ಎಲ್ಲ ಮೇಕಪ್ ಮಾಡ್ಕೊಂಡಿರ್ತಾರೆ ನೋಡಂಚ ಎಲ್ಲ.
Good morning ಚುಚುಮಾ, good morning Muddamma. Hello guys, good morning. ಇವತ್ತು ಬಂದು ಟ್ಯೂಸ್ಡೇ. ನಾನು ಮಂಗಳಗೌರಿ ಉದಾಪನೆಗೆ ಹೋಗಬೇಕಾಗಿದೆ. ಎರಡು ಮನೇಲಿ ಉದಾಪನೆ ಇದೆ. ಒಂದು ನನ್ನ ತಂಗಿ ಮನೇಲಿ, ಇನ್ನೊಂದು ನನ್ನ ಚಿಕ್ಕಮ್ಮನ ಮನೇಲಿ. ಸೊ ಅಲ್ಲಿಗೆ ಹೋಗಬೇಕು. ಸೊ ನಮ್ಮ ಮನೆಯಲ್ಲೂ ಮಂಗಳಗೌರಿ ಮುಗಿಸಿ ಹೋಗಬೇಕು. ಪಾಪುಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು. ಸೊ ತುಂಬ ಕೆಲಸ ಇದೆ ಅಂತ ಹೇಳಿ ಐದು ಗಂಟೆಗೆ ಎದ್ದೆ ನಾನು. ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ಇನ್ನೂ ಬೆಳಗ್ಗೆ ಆಗಿಲ್ಲ.
ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ರೆಡಿಯಾಗಿ ಆ್ಯಂಡ್ ಇಲ್ಲಿ ಅಲಂಕಾರನೂ ಕೂಡ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಮುಗಿಸ್ದೆ. ನಾನು ನನ್ನ ತಂಗಿ ಮನೆಗೆ ಉದಾಪನೆಗೆ ಹೋಗಬೇಕಾಗಿದೆ ಆ್ಯಂಡ್ ಚಿಕ್ಕಪ್ಪನ ಮನೆಗೂ ಹೋಗಬೇಕಿತ್ತು. ಅವರು ಎರಡೂ ಕಡೆ ಇರೋದ್ರಿಂದ ನೀನು ಅಟ್ಲೀಸ್ಟ್ ಬಂದು ತಿಂಡಿನಾದರೂ ಮಾಡ್ಕೊಂಡು ಹೋಗು ಅಂತ ಹೇಳಿದರು. ಬಟ್ ಆಗಲೇ ಇಲ್ಲ ಟೈಮ್. ಸೊ ನೈಟ್ ಊಟಕ್ಕೆ ಬರ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಸೊ ಈಗ ನನ್ನ ತಂಗಿ ಮನೆಗೆ ಹೊರಡೋಣ. ಆ್ಯಂಡ್ ಅರಸೀಕೆರೆಯಲ್ಲಿ ನನ್ನ ಅಕ್ಕ ಕೂಡ ಬರ್ತೀನಿ ಅಂತ ಹೇಳಿದ್ದಾಳೆ. ಸೊ ಅವಳನ್ನು ಮೀಟ್ ಮಾಡಿಕೊಂಡು ಅವಳ ಜೊತೆಲೇ ನಾನು ಹೊರಟೆ.
ಪ್ರತ್ಯಕ್ಷ ಕರ್ಪೂರ ಮಂಗಲ ನೀರಾಜನಂ ದರ್ಶಯಾಮಿ ಮಾತಾ ಮಂಗಲಗೌರಿ ದೇವತಾಭ್ಯೋ ನಮಃ. ಕರ್ಪೂರ ಮಂಗಲ ನೀರಾಜನಂ ದರ್ಶಯಾಮಿ. ನಿರಜನಾನಂತರೇ ಜಯಘಂಟಾನಾದಂ ಶ್ರಾವಯಾಮಿ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಫಲಂ ನೈವೇದ್ಯಯಾಮಿ. ತತ್ಸವಿತರ್ವರೇ. ಪ್ರಕಷ್ಟಪಾಪನಾಶಾಯ ಪ್ರಕೃಷ್ಟಂ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶ ಪ್ರಸೀದ ಪರಮೇಶ್ವರ ಸರ್ವಾತ್ಸಾಧನೋಪಾಯ ಸರ್ವೈಶ್ವರಪ್ರದಾಯಕ ಸಮಸ್ತ ತತ್ಪ್ರತೀಕಾರ ಬಾಲಚಂದ್ರಾಯ ತೇ ನಮಃ. ಶಿರಸಾ ನಮಸ್ಕಾರಂ ಕರೋಮಿ ಮಾತಾ ಮಂಗಲಗೌರಿ ದೇವತಾಭ್ಯೋ ನಮಃ. ಧ್ಯಾನ ಆವಾಹನದುಪಚಾರ ಪೂಜಾ.
ಇವರು ಇಬ್ಬರು ಅಕ್ಕ ತಂಗಿಯರು ಉದಾಪನೆ ಮಾಡ್ತಿರೋರು. ನನ್ನ ಅಜ್ಜಿಯ ಅಕ್ಕನ ಮಕ್ಕಳು. ನನಗೆ ಇವರಿಬ್ಬರು ಚಿಕ್ಕಮ್ಮ ಆಗಬೇಕು, ಬಟ್ ಏಜ್ ಸೇಮ್ ಅನ್ನಿಸ್ತೀವಿ. ಇವ್ರದ್ದು ಉದಾಪನೆ ಇತ್ತು. ಅಕ್ಕಂದು ಒಂಬತ್ತು ವರ್ಷದ್ದು ದೊಡ್ಡವ್ರದ್ದು, ಚಿಕ್ಕವಳದು ತಂಗಿದು ಐದು ವರ್ಷದ್ದು ಮಂಗಳಗೌರಿ ಉದಾಪನೆ.
ಬಲ್ಭುಜದ ಮೇಲೆ ಸೆರಗ ಹಾಕೊಳ್ಳಿ, ಹಾಕೊಂಡಿದಾರಲ್ಲ. ಹಾ, ಎಲ್ಲ ಮೇಕಪ್ ಮಾಡ್ಕೊಂಡಿರ್ತಾರೆ ನೋಡಚ್ಚ. ಇದೆಲ್ಲ ಅಲ್ಲ, ಅಷ್ಟೊಂದು ಇದ ರೆಡಿಯಾಗಿ ಬಂದಿರ್ತಾರೆ. ಮೇಲೆ ಅಯ್ಯೋ ಇದೇನಪ್ಪ ಮೇಕಪ್ ಎಲ್ಲ ಹಾಳಾತ್ ಅನ್ಕೊಂಡಾರ. ಆ ಅವ್ರ ಜೊತೆ ನೇವಳಿಸಕ್ಕೆ ತಾಯಿನ ಒಂಚೂರು ಹಾಕ್ರಿ, ತಾಯಿನ ಒಂಚೂರು ಹಾಕ್ರಿ. ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತೆ ದಂಪತಿರ್ದೀರ್ಘಮಾಯುರಸ್ತು ಪುತ್ರ ಪೌತ್ರಾಭಿವೃದ್ಧಿರಸ್ತು ಸೌಮಂಗಲ್ಯಾಭಿವೃದ್ಧಿರಸ್ತು ಇಷ್ಟ ಸಂಪದಸ್ತು ಶತ ಸಂವತ್ಸರಂ ದೀರ್ಘಮಾಯುಃ. ನಡಿ ಗಂಗಣ್ಣ, ನಡಿ ನಡಿ ನಿಂತ್ಕೊಳ್ಳಿ. ನಡಿ. ಆ, ನಮಸ್ಕಾರ ಮಾಡ್ರಪ್ಪ ತಂದೆ ತಾಯಿಯವ್ರಿಗೆ ಬಂದು. ಅಲ್ಲಿ ಹಿರಿಯರು ಯಾರಿದ್ದಾರೆ ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಹಾ, ಬರ್ರಿ ಗೆಳೆಯ, ಮಾತಾಡ. ಏನ್ ನಿಮ್ಮ ಇವರು?
ನಾನು ಕೂಡ ಹೋಗಿ ತಲುಪಿ ಎಲ್ಲರನ್ನು ಮಾತಾಡಿಸಿ ಪೂಜೆಯಲ್ಲಿ ಭಾಗವಹಿಸಿದೆ. ಆ್ಯಂಡ್ ಊಟ ಮಾತ್ರ ಸಖತ್ತಾಗಿತ್ತು. ನಂದಿನ್ನೂ ಊಟ ಆಗಿರಲಿಲ್ಲ, ಬಟ್ ಒಳಗಡೆ ಏನು ಬಾಗ್ನ ತಗೊಳ್ಳೋರು ಇದ್ದಾರೆ, ಅವರಿಗೆಲ್ಲ ಊಟ ಬಡಿಸ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಅಕ್ಕಂದ್ರೆಲ್ಲ ಹೋಗಿ ನನಗೆ ಕರೀದೇನೆ ಊಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ರು. ಅವರಿಗೊಂದು ಸ್ವಲ್ಪ ಬೈದು ನಾನು ಕೂಡ ಹೊರಟೆ. ಅಂದರೆ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಏನಾದರೂ ತಗೊಳ್ಳೋಣ, ಊಟದಿಂದ ಬಂದಮೇಲೆ ಫೋಟೋಸ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಂಡ್ ನನ್ನ ಚಿಕ್ಕಿ ನನಗೆ ಒಳ್ಳೆ ವೀಡಿಯೋಗ್ರಫಿ ಮಾಡಿಕೊಟ್ಲು. Thank you.
ಹೇಳ್ದೆ ಹಾಕ್ತೀನಿ ಅಂತವ.
ಇವರು ನಮ್ಮ ಅಜ್ಜಿ, ನಮ್ಮ ಅಮ್ಮನ ಅಮ್ಮ ಚನ್ನು. ಇವ್ರದೇ ಉದಾತ್ನೆ ಇರೋದು.
ಇವರೇ ಮಂಗಳಗೌರಿ.
ಮಂಗಳಮುಖಿ.
ಹಾಂ, ಇವರೇ ಮಂಗಳಗೌರಿ ಉದಾಪನೆ ಮಾಡಿರೋದು. ಆ್ಯಂಡ್ ಇವ್ರ ಅಕ್ಕ ಇನ್ನೊಬ್ರು ಇದ್ದಾರೆ, ಒಳಗಡೆ ಇದ್ದಾರೆ, ಆಮೇಲೆ ತೋರಿಸ್ತೀನಿ. ಇವಳು ಗೊತ್ತಲ್ಲ, ಕಂತ್ರಿ ನಮ್ಮ ಅಕ್ಕ.
ಆಗ ಅಲ್ಲಿ ಬಂದು ನೋಡಿ, ಬಂದು ಅಲ್ಲಿ.
ಹಾಂ, ಇವಳೆ. ಇನ್ನೊಬ್ರು ಅಕ್ಕ ಇವರೇನೆ ಉದಾಪನೆ ಮಾಡಿರೋರು.
ಅಡ್ಡಕ್ಕೆ ಬರ್ತೀನಿ, ಅಡ್ಡಕ್ಕೆ ಬರ್ತೀನಿ, ಅಡ್ಡಕ್ಕೆ ಬಂದ್ಬಿಡ್ತೀನಿ ಹುಷಾರ್.
ಬಾರ ಬಾರ ನೋಡೋಣ, ಬಾರ ಅಡ್ಡಕ್ಕೆ. ಹಾಂ, ಬಾ ಬಾ ಅಡ್ಡಕ್ಕೆ ಬಾ. ಈಗ ಈಗ ಬಾ, ಈಗ ಬಾ, ಈಗ ಬಾ ಅಡ್ಡಕ್ಕೆ.
ಅಡ್ಡಕ್ಕೆ ಬಂದಲ್ಲ.
ಬಂದ ನಿನ್ನೆ ಮಾಡ್ತಾಯಿದ್ದೀನಿ, ಅಡ್ಡಕ್ಕೆ ಬಂದಿದ್ದೀನಿ ಅಲ್ಲಿ. ನೋಡಿ, ಮನೇನ ಇಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಈ ಗಣೇಶನ.
ನೀವು ಅಲ್ಲಿಗೆ.
ನೆಕ್ಸ್ಟ್ ಲೆವೆಲ್ ಕ್ರಿಯೇಟಿವಿಟಿ ಗುರು ಅನ್ನಿಸ್ತು ನನಗೆ. ಇಂಪಾರ್ಟೆಂಟ್ ವಿಷಯ ಏನಂದರೆ, ನನ್ನ ಚಿಕ್ಕಿ ಅವ್ರದ್ದು ಶ್ರೀನಿಕಾ ಹೋಟೆಲ್ ಅಂತ ಇದೆ, ತುಪ್ಪದ ದೋಸೆ ಫೇಮಸ್ ತಿಪ್ಟೂರಲ್ಲಿ. ಸೊ ಒಂದು ಸತಿ ವಿಸಿಟ್ ಮಾಡಿ, ಸಕ್ಕತ್ತಾಗಿರುತ್ತೆ. You have no regrets after eating it.
ಇದೆಯಾ?
ಯಾವ್ದು ಪಾರ್ಕು?
ಪಾಸಪಲ್ಲಿ ಹೂವ, ಪಾದಪಲ್ಲಿ ಹೂವ.
ಅಚ್ಚ, ಯಾವ್ದು ಪಾರ್ಕ್? ಸರಿಯಾಗಿ ಕರ್ಕೊಂಡು ಹೋಗ್ಬೇಕು ಈಗ, ಸರಿಯಾಗಿ ತೋರ್ಸ್ಬೇಕು.
ಇದೇ ಪಾರ್ತದು.
ಇದನ್ ಪಾರ್ಕ್ ಅಂತಾರ?
ಇದು
ಯಾವ ಭಾಷೆ ನಿಮ್ದು?
ಏ, ಇಲ್ಲಿ ಹತ್ರ ಬಂದು ಕಳ್ಳ ಕಿತ್ಕೊಂಡು ತಿಂದೆ. ಇಲ್ಲೊಂದೈತೆ, ಇಲ್ಲೊಂದೈತೆ, ಕಳ್ಳ ಕಳ್ಳ, ನಾನೇ ಕಳ್ಳ ಕಳ್ಳ.
ತೋರ್ಸ್ರಿ, ಹೆಂಗ್ ಮಾಡ್ತಿದ್ರಿ
ಏ, ಹೆಂಗ್ ಗೊತ್ತಾ?
ತೋರ್ಸಿ. ಹ್ಮ್
ಹಿಂಗೆ ಒಂದ್ ಎಲೆ ಕಿತ್ಕೊಂಡ್ಬಿಟ್ಟು ಆಹಾ ಸೀಬೆಹಣ್ಣು ಹಿಡ್ಕೊಂಡ್ ಹಿಂಗ್ ಹಿಡ್ಕೊಳ್ಳೋದು, ಇಲ್ಲಿಂದ ಸ್ಟಾರ್ಟು, ಇಲ್ಲಿಗೆ ಎಲೆ ಇಕ್ಕೊಂಬಿಟ್ಟು ಪಾಸು ಫೇಲು, ಆ ಮತ್ತಿಂಗ್ ಪಲ್ಟಿ ಪಾಸು.
ಹ್ಮ್ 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 ಅದಕ್ಕೆ ಈ ಎಲೆನೇ ಬೇಕಾ? ಬೇರೆ ಎಲೆ ಆಗಿದ್ರೆ ಆಗ್ತಿರ್ಲಿಲ್ವಾ?
ನಾನೇ ಕಿತ್ಕೊಂಡಿದ್ದು. ಊ ಚಳಿ.
ಏ ಯಾವಲ್ಲ ಕಣ.
ಅಚ್ಚೋ, ಕಾಯಿ ಕಣಚ್ಚು.
ಅಯ್ಯೋ, ಏನ್ ಮರದಲ್ಲಿ ಕಿತ್ಕೊಂಡಿದ್ದು?
ಕಳ್ಳರು ಕದ್ ಸೀಬೆಹಣ್ಣು ಕುಯ್ದಿದ್ರು.
ಹಳ್ಳಿ ಜೀವನ ಅಂದ ತಕ್ಷಣ ಒನ್ ಡೇಗೆ ಸ್ವಲ್ಪ ಹೊತ್ತಿಗೆ ಮಾತ್ರ ನಾನು ಆ ಜಾಗಕ್ಕೆ ಹೋಗಿದ್ರು, ಬಟ್ ಆ ದಿನನ ನಾನು ತುಂಬ ಚೆನ್ನಾಗಿ ಖುಷಿಯಿಂದ ಕಳೆದಿದ್ದೀನಿ. ಆ್ಯಂಡ್ ನನಗೆ ಚೈಲ್ಡ್ಹುಡ್ ಮೆಮೊರೀಸ್ ತುಂಬ ಇದೆ, ಅದೆಲ್ಲ ತುಂಬ ನೆನಪಾಗ್ತಾಯಿತ್ತು. ಆ್ಯಂಡ್ ಇವರು ಉದಾಪನೆ ಮಾಡಿದ್ದು ಒಬ್ಬರು ಒಂಬತ್ತು ವರ್ಷಕ್ಕೆ, ಒಬ್ಬರು ಐದು ವರ್ಷಕ್ಕೆ ಬೇಗ ಮುಗಿಸಿದ್ರು. ಬಟ್ ಯಾಕೆ ಅಂತಂದರೆ ಜಾಬ್ ಮಾಡೋದ್ರಿಂದ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ಮುಗಿಸ್ಕೊಂಬಿಟ್ರು. ಇಬ್ಬರು ಜಾಬ್ ಮಾಡೋದ್ರಿಂದ, ಇವ್ರದ್ದು ಹೋಟೆಲ್ ಇದೆ, ಅವರು ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ತಾರೆ, ಹಾಗಾಗಿ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೇಗನೆ ಮುಗಿಸ್ಕೊಂಡ್ರು. ಆ್ಯಂಡ್ ದಿನ ಮಾತ್ರ ಸಖತ್ತಾಗಿ ಕಳೀತು. ಆ್ಯಂಡ್ ಅಲ್ಲಿಂದ ಬರೋ ಅಷ್ಟ್ರಲ್ಲಿ ತುಂಬ ಜೋರು ಮಳೆನೂ ಸ್ಟಾರ್ಟ್ ಆಗಿತ್ತು. ಸೊ ರಿಟರ್ನ್ ಆದೆ.
ನಾನು ಕೂಡ ಹಳ್ಳಿಲೇ ಇರೋದು ಎಲ್ರಿಗೂ ಗೊತ್ತೇ ಇದೆ. ಈವಂತೂ ನನ್ನ ಚಿಕ್ಕಿದಿರನ್ನೆಲ್ಲ ಮೀಟ್ ಮಾಡಿ, because ನಾವೆಲ್ಲ ಗೆಟ್ ಟುಗೆದರ್ ಆಗಿ ತುಂಬ ದಿವಸನೇ ಆಗೋಗಿತ್ತು. ವರ್ಷಕ್ಕೆ ಒಂದು ಸತಿ ನಮ್ಮ ಅಜ್ಜಿ ಊರಲ್ಲಿ ಮಾತ್ರ ನಾವು ಜಾತ್ರೆಗೆ ಎಲ್ಲರೂ ಮೀಟ್ ಮಾಡ್ತಿದ್ದಿದ್ದು. ಬಟ್ ಈಗ ಟೂ ಇಯರ್ಸಿಂದ ಜಾತ್ರೆಗೂ ಕೂಡ ಎಲ್ಲರೂ ಒಟ್ಟಿಗೆ ಹೋಗ್ತಿಲ್ಲ. We miss each other. So ಸೇರಿದ್ದಂತೂ ಸಖತ್ ಖುಷಿ ಕೊಡ್ತು. ಮಳೆನೂ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ನನ್ನ ಚಿಕ್ಕಪ್ಪ ಚಿಕ್ಕಮ್ಮನೂ ಹೊರಟರು ಆ್ಯಂಡ್ ಬಂದಿದ್ದ ನೆಂಟರು ಕೂಡ ಹೊರಟರು. ನಾನು ಕೂಡ ಹೊರಡಬೇಕಾಯ್ತು. ರಿಟರ್ನ್ ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಫೈವ್ ಆಗೋಗಿತ್ತು. ನನ್ನ ಮಗಳಿಗೆ ಇಂಡಿಪೆಂಡೆನ್ಸ್ ಡೇಗೆ ಸ್ವಲ್ಪ ಪ್ರಿಪ್ರೇಷನ್ಸ್ ಇತ್ತು. ಸೊ ಅದನ್ನು ಕೂಡ ಮುಗಿಸ್ಕೊಂಡು ನಾನು ಕೂಡ ಮನೆಗೆ ಬಂದೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. And thanks for watching. Do subscribe, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ನನ್ನ ವೀಡಿಯೋದಲ್ಲಿ ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಥವಾ ಯಾವ ಥರ ವೀಡಿಯೋಸ್ ನಾನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡಿ.